ಈ ಪ್ಲೇಸ್ ಗದಗಲ್ಲಿ ಎಲ್ಲಿ ಬರುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಮಸ್ಕಾರ ಗದಗ ಮಂದಿಗೆ. ನಾವು ಹೋಗ್ತಾ ಇರೋದು ಜಿಮ್ಸ್ ಹಿಂದ್ಗಡೆ ಇರುವ ಗುಡ್ಡಕ್ಕೆ. ಜಿಮ್ಸ್ ಎಡಭಾಗದಿಂದ ನಾವು ಮೇಲೆ ಹೋಗ್ತಾ ಹೋಗ್ತಾ ಜಿಮ್ಸ್ ಹಾಸ್ಪಿಟಲ್ ವ್ಯೂ ಮತ್ತು ಗ್ರಾಮೀಣಾಭಿವೃದ್ಧಿ ವಿಶ್ವವಿದ್ಯಾಲಯದ ವ್ಯೂ ಅನ್ನು ನಾವು ನೋಡಿದ್ವಿ.
ನೋಡಿಲ್ಲ, ಇದು ಎರಡದ ನೋಡಿ ಇನ್ನೊಂದು ಬಾ ಬ್ರೋ.
ಮೇಲೆ ಹೋದ್ಮೇಲೆ ನಾವು ನೋಡಿದ್ವಿ ಗದಗಿನ ಒಂದು ಒಂದು ಸುಂದರ ಒಂದು ನೋಟ ಮತ್ತು ದೊಡ್ಡ ದೊಡ್ಡ ವಿಂಡ್ ಮಿಲ್ಸ್. ಇದ್ರ ಜೊತೆಗೆ R D P R college view ಮತ್ತು ಜಿಮ್ಸ್ ಕಾಲೇಜ್ ಮತ್ತು ಹಾಸ್ಪಿಟಲ್ ವ್ಯೂ. ಈ ಥರ ವಿಡಿಯೋ ನೋಡ್ಬೇಕಂದ್ರೆ ನೀವು GADAG ONLINE page follow ಮಾಡಿರಿ.
ಈ ರೋಡ್ ಮಾರ್ಕ್ ಮಾಡೋದು ಪಾಯಿಂಟ್.